ತಲೆ ನೋಡ್ಕೊಂಡು ಬನ್ನಿಪ್ಪ.
ತೀರ್ಕೊಂಡ್ರಲ್ಲ ಅವ್ರ ತಾಯಿ.
22. ಮದುವೆ ಮಾಡಿರ್ಲಿಲ್ಲ ಇನ್ನ. ಏನ್ ಮಾಡ್ತಿದ್ದ?
ಸರ್
ಅವರು ಸ್ವಲ್ಪ
ಅಣ್ಣ, ಫ್ಲ್ಯಾಶ್ ಹಿಂದೆ ತಗೋಣ.
3 ತಿಂಗಳು ತೀರೋಗ್ಬಿಟ್ರು.
ಇದು ಕ್ಯಾಮ್ರಾ.
ಮನೆಯೆಲ್ಲ ಬಿದ್ದಾಗ್ತೈತೆ.
ನಾಲ್ಕು ಫ್ಯಾಮಿಲಿ.
ಒಳಗಡೆ.
Joint family.
Joint family.
ಹಿಂದೆ ತಗೋ ಕ್ಯಾಮ್ರಾ.
ITI ಮಾಡಿದ್ದೀನಿ.
ಕ್ಯಾಮ್ರಾ ಹಿಂದೆ ತಗೋ.
ಫೋಟೋ ಇಟ್ಕೊಳ್ಳಿ. ಇದು ತಗೊಳ್ಳಿ, ಫೋಟೋ ತಗೊಳ್ಳಿ.
ಕೆಲಸ ಕೊಡ್ಸೋಣ ನಿಮ್ಗೆ.
ಅದಕ್ಕೆ
ಅಳ್ಬೇಡ, ಅಳ್ಬೇಡ.
ಡಾಕ್ಟ್ರು ಡಾಕ್ಟ್ರು ಕೊಡ್ತಾ ಇರೋದು ಅದು.
ನನ್ನ ಮಗ ಕೊಡ್ತಾ ಇರೋದು. ಸರ್ಕಾರದಿಂದ 5 ಲಕ್ಷ ಕೊಡ್ತೀವಿ.
ಕೆಲಸ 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 ಕೊಡ್ತಾರೆ.
ಇಲ್ಲಿ ಕಲುಷಿತ ನೀರು ಕುಡಿದು ಒಬ್ಬ ಯುವಕ 22 ವರ್ಷದವನು ಕನಕರಾಜ್ ಅಂತೇಳಿ ಸತ್ತಿದ್ದಾನೆ. ಅವ್ರ ಮನೆಗೆ ಬಂದು ಭೇಟಿ ಕೊಟ್ಟು ಅವ್ರಿಗೆಲ್ಲ ಸಾಂತ್ವನ ಹೇಳಲಿಕ್ಕೋಸ್ಕರ ಬಂದಿದ್ದೆ ನಾನು. ಇದು ಬೋಗಾದಿ ಪಟ್ಟಣ ಪಂಚಾಯತಿ ಸೇರಿದಂಥ ಗ್ರಾಮ. ನಾನು ಹಿಂದೆ MLA ಆಗಿದ್ದದ್ದು ಇಲ್ಲಿಂದ 5 ಸಾರಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ MLA ಆಗಿದ್ದೆ. ಈ ಊರಿನಲ್ಲಿ ಎಲ್ಲ ಯಾವಾಗಲೂ ಕೂಡ ನನಗೆ 100ಕ್ಕೆ 100 ಓಟ್ ಹಾಕ್ತಿದ್ರು.
So ಅಧಿಕಾರಿಗಳ ತಪ್ಪಿನಿಂದ ಕಲುಷಿತ ನೀರನ್ನು ಕುಡಿದು ಕಾಲರ ಇಲ್ಲಿ ಇದಾಗಿದೆ, ಬ್ರೇಕ್ ಡೌನ್ ಆಗಿದೆ. ಸೊ ಇವನು ಪಾಪ ಯಂಗ್ಸ್ಟರು ಕನಕರಾಜ್ ಅಂತೇಳಿ 22 ವರ್ಷದವನು ಸತ್ತೋಗಿದ್ದಾನೆ. ಅವರ ಕುಟುಂಬದವರಿಗೆ ಅವ್ರ ತಂದೆನೂ ಕೂಡ ಇಲ್ಲ. ಇನ್ನೊಬ್ಬ ಒಬ್ಬ ಅಣ್ಣ ಇದ್ದಾನೆ. ಅವನ ಸಾವು ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಅವನಿಗೆ ಶಾಂತಿ, ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಸರ್ಕಾರದಿಂದ ಆ ಹುಡುಗನಿಗೆ ಸತ್ತಿದ್ದಾನಲ್ಲ, ಅವ್ರ ಕುಟುಂಬದವರಿಗೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಕ್ಕಂಥ ಅದನ್ನು ಘೋಷಣೆ ಮಾಡಿದ್ದೀವಿ.
ಸರ್, ವರದಿನ ಬಂತ ಸರ್ ಅಂತ ಏನ್ ಕಾರಣ?
ಏನ್ ಕಾರಣಕ್ಕೆ ಅಂತೆಲ್ಲ ಬಂದಿದೆ ಅಂತ
ಕಲುಷಿತ ನೀರು ಅಥವಾ ಬೇರೆ ಕಾಲರ ಏನಾದ್ರು ಅದೇನಾಗಿದೆ ಸರ್?
ಕಲುಷಿತ ನೀರು, ಕಲುಷಿತ ನೀರು ಕುಡಿದು ಇದಾಗಿರೋದು. ಕಾಲ್ರ ಅಂದ್ರೇನು?
ಅಲ್ಲ, ಅಲ್ಲೇ ತಗಡೂರಲ್ಲ
ಏನು ಕಾಲ್ರ ಅಂದ್ರೆ ಏನಯ್ಯ?
ಜ್ವರದಿಂದ ಬರುವಂಥದ್ದು ಕಲುಷಿತ ನೀರು ಕುಡಿದು.
ಏನು ವಾಂತಿ ಭೇದಿ ಆಗದೆ ಕಾಲ್ರ. ನಡಿ.
ತಗಡೂರ್ಗೆ ಹೋಗ್ತೀರಾ ಸರ್ ಈಗ?
ಸರ್ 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 ಮೂರು ಬೋರ್ ಕೂಡ
ಅಲ್ಲೂ ಆಗಿದೆ ಸರ್, ತಗಡೂರು
ಇಲ್ಲ, ಏನಿಲ್ಲ.
ಆ
ಇಲ್ಲ, ಹೋಗಿದ್ದು ನೆನ್ನೆ ನಾವು ಹೋಗಿದ್ದಲ್ಲ ಎಲ್ಲ.
ಗ್ರಾಮದಲ್ಲೂ ಸುಮಾರು ಜನಕ್ಕೆ ಸಾವನ್ನಪ್ಪಿದ್ದಾರೆ.
ಸರ್, ಇಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಏನು ಅಧಿಕಾರಿಗಳಿಗೆ ಏನು ಸೂಚಿಸಿಕೊಟ್ಟಿದ್ದೀರಿ?
ಇಲ್ಲಪ್ಪ, ಈಗಾಗಲೇ ಸಸ್ಪೆಂಡ್ ಮಾಡಿದ್ದೀವಿ 3 ಜನ
ಸಸ್ಪೆಂಡ್ ಮಾಡಾಯ್ತು.
ಸರ್, ಮೂರು ಬೋರ್ ಕೂಡ ಒಂದೇ ಚರಂಡಿಯಲ್ಲಿ ಇದೆ.
ಅಧಿಕಾರಿಗಳನ್ನ.
ಅದಕ್ಕೆ ಏನು ಕ್ರಮ ತಗೊಂಡಿದ್ದೀರಿ ಅಂತ?
ಬೇರೆ ಬೋರ್ ಚರಂಡಿ ಒಳಗಡೆ ಇದೆ ಸರ್.
ಅವೆಲ್ಲ ಈಗೆಲ್ಲ ಸರಿ ಮಾಡಲಿಕ್ಕೆ
ವಾಪಸ್ ರಿಪೀಟ್ ಆಗುವ ಚಾನ್ಸಸ್ ಇದೆ.
ಇಲ್ಲ ಇಲ್ಲ ಇಲ್ಲ,
ಹೇಳಿದ್ದೀವಿ.
ಮೂಡಾದಿಂದ ಮಾಡಿಸ್ತೇನೆ ಅಣ್ಣ.
ಸ್ಟಾಪ್ ಮಾಡೈತಿ.
ಮೂಡಾದಿಂದ ಮೂರು ಬೋರ್ ನಾಳೆಗೆ ಹಾಕ್ತಾ ಇದ್ದೀನಿ.
ಅದೆಲ್ಲ ಇದು ಬೋಗಾದಿ ಪಟ್ಟಣ ಪಂಚಾಯತಿಗೆ ಬರ್ತದೆ ಈ ಊರು. ಅಲ್ಲಿ ಸಂಬಂಧಪಟ್ಟಂಥ chief officer, executive officer, assistant executive ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿದ್ದೀವಿ.
Chief officer and assistant engineer suspended.
ಮುಂದೆ ಈಗಾಗದೇ ರೀತಿಯಲ್ಲಿ ನೋಡ್ಕೋಬೇಕು ಅಂತೇಳಿ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮಾಡಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ. ಮತ್ತು ಎಲ್ಲೆಲ್ಲಿ ಈ ಥರ ನೀರು ಕಲುಷಿತ ಆಗ್ತಕ್ಕಂಥ ಅವಕಾಶಗಳಿದೆ ಅವೆಲ್ಲನೂ ಕೂಡ ಸರಿ ಮಾಡ್ತಕ್ಕಂಥ ಕೆಲಸ
ಸರ್, ಕೆಲವು ಕಡೆ ಟ್ಯಾಂಕ್ನ ಶುಚಿ ಮಾಡಿಲ್ಲ, ಅದಕ್ಕೊಂದು ಸ್ವಲ್ಪ ಡೈರೆಕ್ಷನ್ ಕೊಡ್ಬೇಕಂತ ಎಲ್ಲ ಊರುಗಳಲ್ಲೂ ಸರ್, ರಾಜ್ಯಾದ್ಯಂತ.
ಇಲ್ಲ. ಅದಕ್ಕೆ ಅದೆಲ್ಲ ಊರುಗಳು ಅದೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೀನಿ.
ಸರ್, ಇಲ್ಲಿ ಇಲ್ಲಿ ಹೊಸ
ಕುಡಿಯೋ ನೀರು ಶುದ್ಧವಾಗಿರೋ ನೀರು ಕುಡಿಯದೆ ಹೋದರೆ ಬರೀ ಎಕ್ಸಿಕ್ಯೂಟಿವ್ ಆಫೀಸರ್ ಅಲ್ಲ, CEOನೇ ಸಸ್ಪೆಂಡ್ ಮಾಡ್ತೀವಿ. ಅಲ್ಲಿ ಯಾರು ಇದಿದ್ದಾರೆ, ಡೈರೆಕ್ಟರ್ ಇದ್ದಾರೆ, ಅವ್ರನ್ನೇ ಸಸ್ಪೆಂಡ್ ಮಾಡ್ತೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.